ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕು ಹರಿಹರ ನಗರದಲ್ಲಿ ಕರ್ನಾಟಕ ಸರ್ಕಾರ ವಾಣಿಜ್ಯ ತೆರಿಗೆಗಳ ಇಲಾಖೆ ವತಿಯಿಂದ ಹರಿಹರ ನಗರದಲ್ಲಿ ಗ್ರಾಹಕರು ವರ್ತಕರು ಜಾಗೃತಿ ರಥದೊಂದಿಗೆ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕರ್ನಾಟಕ ವಾಣಿಜ್ಯ ತೆರಿಗೆಗಳ ಇಲಾಖೆ ಅಧಿಕಾರಿ ಮತ್ತು ಸಿಬ್ಬಂದಿಗಳು ನಗರದ ಮುಖ್ಯ ವೃತ್ತಗಳಲ್ಲಿ ಗ್ರಾಹಕರನ್ನ ತಮ್ಮ ಪ್ರತಿ ಖರೀದಿಗೆ ರಸೀದಿಯನ್ನ ಕೇಳಿ ಪಡೆದರೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ತೆರಿಗೆ ಹಣದಿಂದ ಅಭಿವೃದ್ಧಿ ಕಾರ್ಯಗಳು ಆಗುತ್ತವೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ನಮ್ಮ ಎಬಿ ವಾಹಿನಿಗೆ ತೆರಿಗೆ ಇಲಾಖೆ ಅಧಿಕಾರಿ ಶ್ರೀಧರ್ ಆಚಾರ್ಯ ಮಾತನಾಡಿ ವಿವಿಧ ತೆರಿಗೆಗಳ ಬಗ್ಗೆ ಮಾಹಿತಿ ನೀಡಿದರು. ವರದಿ ಸೈಯದ್ ಶಾಮೀರ್, ಎಬಿ ನ್ಯೂಸ್ ಕನ್ನಡ, ಹರಿಹರ.
ಹೌದು ಸ್ವಾಮಿ. ಚೆನ್ನಪ್ಪ, ಐವತ್ತು ಕೋಟಿ ಬಿಸ್ನೆಸ್.
ಈ ಜಿ ಎಸ್ ಟಿ ಕಾಯ್ದೆ ದಾವಣಗೆರೆ ವಿಭಾಗ, ಬಳ್ಳಾರಿ, ದಾವಣಗೆರೆ ಮತ್ತು ಬಳ್ಳಾರಿ ವಿಭಾಗ ಎನ್ಫೋರ್ಸ್ಮೆಂಟ್ ವಿಭಾಗದಿಂದ ನಾವು ಈ ಜಿ ಎಸ್ ಟಿ ಕಾಯ್ದೆ ಜಾರಿಯಾಗಿ ಏಳು ವರ್ಷ ಆಗಿರೋದ್ರಿಂದ ಜಿ ಎಸ್ ಟಿ ಡೇ ಸಂಬಂಧವಾಗಿ ಜನರಲ್ಲಿ ಜಾಗೃತಿ ಮೂಡಿಸಬೇಕು. ಏನಂತ ಅಂದರೆ, ಈ ಕಾಯ್ದೆ ಬಗ್ಗೆ ಇನ್ನೂ ಕೆಲವರಲ್ಲಿ ಕೆಲವೊಂದು ಗೊಂದಲಗಳಿರೋದ್ರಿಂದ ಯಾವುದೇ ಸರಕುಗಳನ್ನ ಗ್ರಾಹಕರು ತಗೊಳ್ಳೋದಾದ್ರೆ ಬಿಲ್ ತಗೊಳ್ತಾ ಇಲ್ಲ. ಅದ್ರ ಬಗ್ಗೆ ನಾವು ಜಾಗೃತಿ ಮೂಡಿಸ್ಬೇಕಾಗಿದೆ. ಯಾಕಂದ್ರೆ ಬಿಲ್ಲಲ್ಲಿ ಮಾಡಿದ್ರೆ ಆ, ರಾಜ್ಯದ ಆರ್ಥಿಕ ಪರಿಸ್ಥಿತಿ ಸುಧಾರಿಸ್ಕೊಂಡು ನಮ್ಮ ಆರ್ಥಿಕ ಬೆಳವಣಿಗೆಗೆ ಸಹಾಯಕ ಆಗುತ್ತೆ. ಅದರಿಂದ ಜನಜಾಗೃತಿನ ಕೈಗೊಳ್ತಾ ಇದ್ದೀವಿ. ಎಸ್ಪೆಷಲಿ ಗ್ರಾಹಕರು ಮತ್ತು ವ್ಯಾಪಾರಸ್ಥರು ಅವರು ತಮ್ಮ ತೆರಿಗೆದಾಯಕ ಸರಕುಗಳನ್ನ ಬಿಲ್ಲಲ್ಲೇ ತಗೋಬೇಕು ಮತ್ತೆ ಬಿಲ್ಲಲ್ಲೇ ಮಾರಾಟ ಮಾಡಬೇಕು. ಅದೇ ರೀತಿ ಗ್ರಾಹಕರು ಸಹ ತಾವು ಯಾವುದೇ ಸರಕನ್ನ ಸರಕನ್ನ.